ರಘು ಅವರೇ, ಇವತ್ತು ರಾಜ್ಯಪಾಲರು ನಿನ್ನೆನೆ ನಿರೀಕ್ಷೆ ಇತ್ತು, ಅವರದಕ್ಕೆ ಸ್ಪಷ್ಟವಾದ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಕೇಂದ್ರ ಸರ್ಕಾರವನ್ನ ನೇರವಾಗಿ ಟೀಕಿಸಿದ್ದೀರಿ ನೀವು, ನಾನು ಅದನ್ನ ಓದೋದಿಲ್ಲ ಅಂತ. ಆದ್ರೆ ನೀವು ನಿಮ್ಮ ಭಾಷಣವನ್ನ ಬದಲಾಯಿಸೋದಕ್ಕೆ ಅಥವಾ ಪ್ಯಾರಗಳನ್ನ ತೆಗೆಯೋದಕ್ಕೆ ಒಪ್ಪಲಿಲ್ಲ. ಅದರ ಸಂಘರ್ಷದ ಮುಂದುವರೆದ ಭಾಗ ಇವತ್ತು ವಿಧಾನಸಭೆಯಲ್ಲಿ ನಡೆದಿದೆ. ಏನ್ ಪ್ರತಿಕ್ರಿಯೆ ಕೊಡ್ತೀರಿ ರಘು ಮಾತಾಡಿ.
ನೋಡಿ, ಮೊದಲನೇದಾಗಿ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೆದಿದೆ. ಅದು ಕೇಂದ್ರ ಸರ್ಕಾರ ತನ್ನ ರಾಜಭವನವನ್ನ ಉಪಯೋಗಿಸ್ಕೊಳ್ಳುವ ಮುಖಾಂತರ ಎಲೆಕ್ಟೆಡ್ ಸರ್ಕಾರಗಳನ್ನ ಸೆಲೆಕ್ಟೆಡ್ ಗವರ್ನರ್ ಮುಖಾಂತರ ಬೀಳಿಸುವಂತ ಪ್ರಯತ್ನವನ್ನ ಏನು ಕಳೆದ 10 ವರ್ಷದಲ್ಲಿ ಸರಿಸುಮಾರು 9ರಿಂದ 10 ರಾಜ್ಯಗಳಲ್ಲಿ ತಮ್ಮ ಬಿಜೆಪಿಯೇತರ ಸರ್ಕಾರಗಳನ್ನ ಎಲೆಕ್ಟೆಡ್ ಸರ್ಕಾರವನ್ನ ಸೆಲೆಕ್ಟೆಡ್ ಗವರ್ನರ್ ಮುಖಾಂತರ ಬೀಳಿಸಿದ್ರು. ಅದನ್ನ ಇಲ್ಲೂನು ಕೂಡ ಮುಂದೆ ಕಂಟಿನ್ಯೂ ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ. ಪ್ರಜಾಪ್ರಭುತ್ವದ ಕರ್ನಾಟಕದ ಮೊದಲ ಪ್ರಜೆ ಅಂತ ಏನ್ ಕರಿತೀವಿ ನಾವು, ಘನತೆವೆತ್ತ ರಾಜ್ಯಪಾಲರು ಮಾಡಿದಂತ ಏನು ಇಡೀ ವಿಧಾನಸಭೆಗೆ ಮಾಡಿರ್ತಕ್ಕಂತ ಅಗೌರವವನ್ನ ಇದು ಅಕ್ಷಮ್ಯ ಅಪರಾಧ ಮತ್ತೆ ಇದು ನಾವು ಕಟು ಪದಗಳಿಂದ ನಾವು ಖಂಡಿಸ್ತೇವೆ. ಸೊ ನೀವು ಬಿಜೆಪಿ ಸರ್ಕಾರ ಏನಾಗ್ತದೆ, ಮೋಡಸ್ ಆಫ್ ಆಪರೇಟಿ ಕಂಟಿನ್ಯೂ ಆಗ್ತಾ ಇದೆ. ಸೊ ರಾಜ್ಯಪಾಲರು ಆರ್ಟಿಕಲ್ 176/1 ಪ್ರಕಾರ ಇದು ಕಸ್ಟೋಡಿಯನ್ ಅಂದ್ರೆ ಸಂವಿಧಾನವನ್ನ ಎತ್ತಿ ಹಿಡಿಬೇಕಾಗಿರ್ತಕ್ಕಂಥ, ರಾಜ್ಯವನ್ನ ಮುನ್ನಡೆಸಬೇಕಾದಂತ ಜವಾಬ್ದಾರಿ ಇರ್ತಕ್ಕಂಥವ್ರು, ನಾನು ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಆಕ್ಟ್ ಅನ್ನ ಮಾಡ್ತೀನಿ ಅಂದ್ರೆ ಕೇಂದ್ರ ಸರ್ಕಾರದ ಏಜೆಂಟ್ ಆಗಿ ವರ್ತಿಸ್ತಿದಾರ ಅಂತ ಒಂದು ಡೌಟ್ ಕೂಡ ರಾಜ್ಯದ ಜನತೆಯಲ್ಲಿ ಮೂಡ್ತಾ ಇದೆ. ನಾನು ಪ್ರಶ್ನೆ ಕೇಳ್ತಾ ಇರ್ತಕ್ಕಂಥದ್ದೇನು, ಅಥವಾ ಬಿಜೆಪಿ ವಕ್ತಾರರಿಗೆ ಮತ್ತೆ ಬಿಜೆಪಿ ನಾಯಕರುಗಳಿಗೆ ಇವತ್ತು ಯಾಕೆ ರಾಜಭವನ ಕೇಂದ್ರ ಸರ್ಕಾರ ಬಿಜೆಪಿ ಯೇತರ ಸರ್ಕಾರಗಳನ್ನ ಬೀಳಿಸಲು ಈ ರೀತಿಯಾದಂತ ಕ್ರಮಗಳನ್ನ ಕೈಗೊಳ್ತಿದ್ದೀರಿ? ರಾಜ್ಯಪಾಲರಿಗೆ ಈ ರೀತಿಯಾದಂತ ಅಧಿಕಾರವನ್ನ ಕೊಟ್ಟರು ಯಾರು? ಸಂವಿಧಾನದಲ್ಲಿ ಒಂದು ಈ ಘನತೆಯನ್ನು 7 ಕೋಟಿ ಕನ್ನಡಿಗರು ರೆಪ್ರೆಸೆಂಟ್ ಮಾಡುವಂತ ವಿಧಾನ ಸಭೆ ಮತ್ತು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಗಳು ತೆಗೆದುಕೊಂಡಂತ ನಿರ್ಧಾರವನ್ನ ಅವರು ಓದುವುದಿಲ್ಲ ಅಂತಂದ್ರೆ ರಾಜಭವನ ಯಾಕೆ ಬೇಕು, ರಾಜ್ಯಪಾಲರು ಯಾಕೆ ಬೇಕು? 7 ಕೋಟಿ ಕನ್ನಡಿಗರ ಬೆವರಿನ ಹಣದಿಂದ ನಾವಿವತ್ತು ಎಲ್ಲ ತೆರಿಗೆಯನ್ನ ಕಟ್ಟಿ ನಾವು ಅವರನ್ನ ಸಾಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯಪಾಲರು ಬಿಜೆಪಿಯ ಏಜೆಂಟ್ ರೀತಿ ವರ್ತಿಸ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಸೊ ಇದು ಒಂದೇ ಕರ್ನಾಟಕ ಮಾತ್ರದಲ್ಲ, ಬಿಜೆಪಿಯ ಯಾವ ಬಿಜೆಪಿ ಏತರ ಆಡಳಿತ ಇರ್ತಕ್ಕಂಥ ಬಹುತೇಕ ರಾಜ್ಯಗಳಲ್ಲಿ ಇದನ್ನೇ ಮುಂದುವರಿಸಿದ್ದಾರೆ.
ಸರಿ.
ಇದೇ ಕೇರಳ ತೆಗೆದುಕೊಳ್ಳಿ, ತೆಲಂಗಾಣ ತೆಗೆದುಕೊಳ್ಳಿ, ತಮಿಳ್ನಾಡು ತೆಗೆದುಕೊಳ್ಳಿ, ಹಿಂದೆ ಜಾರ್ಖಂಡ್ ಕಾಂಗ್ರೆಸ್ ಇದ್ದಂತ ಜಾರ್ಖಂಡ್ ಸರ್ಕಾರದಲ್ಲೂ ಕೂಡ ಇದನ್ನೇ ಮಾಡಿದ್ರು, ವೆಸ್ಟ್ ಬೆಂಗಾಲ್ ಅಲ್ಲಿ ಮಾಡಿದ್ರು, ಪಂಜಾಬ್ ಅಲ್ಲಿ ಚಂಡೀಗಢ ಚುನಾವಣೆಯಲ್ಲಿ ಏನಾಯ್ತು ಅಂತ ನೀವು ನೋಡಿದ್ರಿ. ಅಂದ್ರೆ ರಾಜ್ಯಪಾಲರುಗಳನ್ನ ಏನು ಹೆಸರನ್ನ ಬದಲಾವಣೆ ಮಾಡಿದ್ದಾರೆ, ಬಿಜೆಪಿಯ ಮುಂಚೂಣಿ ಘಟಕಗಳನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ರಾಜಭವನವನ್ನ ಬಿಜೆಪಿಯ ಮುಂಚೂಣಿ ಘಟಕಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಬಿಜೆಪಿ ಇದಕ್ಕಿಂತ ಅವ್ರು ಎಲ್ಲಿ ತಮ್ಮ ಒಂದು ಸಾಮರ್ಥ್ಯದಿಂದ, ಎಲ್ಲಿ ಸಾಮರ್ಥ್ಯದಿಂದ ಜನರ ಭಾವ ಇದರಿಂದ ಗೆಲ್ಲಕ್ಕಾಗಲ್ಲ, ಅಲ್ಲಿ ಈ ರೀತಿಯಾದಂತ ವಾಮ ಮಾರ್ಗವನ್ನ ಹಿಡಿಯುವಂತ ಪ್ರಯತ್ನ ಮಾಡ್ತಾರೆ. ಎಸ್ಪೆಷಲಿ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬಿಜೆಪಿ ಪೆನೆಟ್ರೇಟ್ ಮಾಡಕ್ಕಾಗಿಲ್ಲ. ಒಂದೇ ಒಂದು ಬಾರಿ ಅದನ್ನು ಫುಲ್ ಟೈಮ್ ಬರ್ಲಿಲ್ಲ ಅವರು. ಇಲ್ಲಿವರೆಗೂ ದಕ್ಷಿಣ ಕರ್ನಾಟಕ, ದಕ್ಷಿಣ ಭಾರತದಲ್ಲಿ ಯಾವಾಗ್ಲೂ ಅವರು ಮೆಜಾರಿಟಿ, ಫುಲ್ ಮೆಜಾರಿಟಿ ಬಂದಿಲ್ಲ. ಕರ್ನಾಟಕದಲ್ಲಿ ಮಾತ್ರ ಒಂದ್ಸರಿ ಬಂದ್ರು, ಎರಡನೇ ಬಾರಿ ಆಪರೇಷನ್ ಕಮಲ ಮಾಡಿ ಇದೇ ರಾಜಭವನವನ್ನು ಉಪಯೋಗಿಸ್ಕೊಂಡು ಮಾಡಿದ್ರು. ಈ ರೀತಿಯಾದಂತ ಈಗ ತೆಲಂಗಾಣ, ತಮಿಳುನಾಡಲ್ಲಿ ಇದೇ ಹಿಂಸೆಯನ್ನ ಕೊಡ್ತಾ ಇದ್ದಾರೆ. ರಾಜಭವನವನ್ನ ರಾಜಭವನವನ್ನು ರಾಜ್ಯಪಾಲರು ತಿರಸ್ಕಾರ ಮಾಡಿರೋ ಮುಖಾಂತರ 7 ಕೋಟಿ ಕನ್ನಡಿಗರಿಗೆ ಅವಮಾನ ಮಾಡಿದ್ದಾರೆ.
ಸರಿ
7 ಕೋಟಿ ಕನ್ನಡಿಗರನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ವಿಧಾನಸಭೆಗೆ ಅವಮಾನ ಮಾಡಿದ್ದಾರೆ. ಇದು ಕಾನೂನಿನ ನೇರವಾದ ಉಲ್ಲಂಘನೆ.
ಸರಿ
ಈ ಉಲ್ಲಂಘನೆಯನ್ನ ಕಟು ಶಬ್ದಗಳಿಂದ ನಾನು
ಸರಿ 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 ಮಾತನಾಡ್ತೀನಿ ನಿಮ್ ಜೊತೆಗೆ. ಹೇಮಾದ್ರಿ ಅವರೇ, ಈಗ ಪ್ರತಿಕ್ರಿಯಿಸಿ. ರಾಜ್ಯಪಾಲರು ನಡೆದುಕೊಂಡಿರುವ ರೀತಿ, ಆ ನಂತರದಲ್ಲಿ ವಿಧಾನಸಭೆಯಲ್ಲಿ ಆಗಿರುವ ಘಟನಾವಳಿಗಳು ಎರಡರ ಕುರಿತಂತೆ ಪ್ರತಿಕ್ರಿಯೆ.
ಮಂಜುಳಾ ಮೇಡಮ್, ತಮ್ಮ Vartha Bharati ಮುಖಾಂತರ ಇದೀಗ ತಾನೇ ಅವರು ಒಂದು ಪ್ರಶ್ನೆ ಕೇಳಿದ್ರು, ಬಿಜೆಪಿ ವಕ್ತಾರ ಉತ್ತರ ಕೊಡಬೇಕು ಅಂತ ಹೇಳಿ. ಹಲವಾರು ರಾಜ್ಯಗಳಲ್ಲಿ ಸರ್ಕಾರಗಳನ್ನ ತೆಗೆದು ಹಾಕ್ತಾ ಇದ್ದಾರೆ ಬಿಜೆಪಿ ಅವರು ಅಂತ ಹೇಳಿದ್ರು. ಕಳೆದ 11 ವರ್ಷದಲ್ಲಿ ಒಂದೇ ಒಂದು ರಾಜ್ಯ ಸರ್ಕಾರವನ್ನು ಗವರ್ನರ್ ಮುಖಾಂತರ ವಜಾ ಮಾಡಿದ ಒಂದೇ ಒಂದು ಉದಾಹರಣೆ ಇಲ್ಲಿ ದಾಖಲಾತಿ ಎಲ್ಲೂ ಇಲ್ಲ. ಏನು ಕಳೆದ 6 ದಶಕಗಳಿಂದ ದೇಶದಾಗ ಆಡಳಿತ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಸುಮಾರು 100 ಬಾರಿ ರಾಜ್ಯ ಸರ್ಕಾರಗಳನ್ನು ಸಾರಾ ಸಗಟ ವಜಾ ಮಾಡಿದಂತ ಉದಾಹರಣೆ ಐತಿ. ಬಿಜೆಪಿ ಸರ್ಕಾರ ಒಂದೇ ಒಂದು ಸರ್ಕಾರವನ್ನು ವಜಾ ಮಾಡಿಲ್ಲ. ಇದನ್ನು ನಾನು ಸ್ಪಷ್ಟೀಕರಣ ಕೊಡ ಬಯಸ್ತೇನೆ. ಇದು ಒಂದು ಭಾಗ. ಎರಡನೇದ್ದು ಏನು, ಸಾಕಷ್ಟು ಗ್ರೌಂಡ್ಸ್ ಕೇಳಿಸ್ತಾ ಇದೆಯಲ್ಲ madam? Are you listening me madam?
ಕೇಳಿಸ್ತಾ ಇದೆ, ಮಾತಾಡಿ.
ಹಲೋ
ಎಸ್ ಎಸ್, ಕೇಳಿಸ್ತಾ ಇದೆ, ಮಾತಾಡಿ, ಕಂಟಿನ್ಯೂ ಮಾಡಿ.
hello, ನನ್ ಮಾತಾಡೋದು ಕೇಳಿಸ್ತಾ ಇದೆ ಅಲ್ವಾ ಮೇಡಮ್?
ಕೇಳಿಸ್ತಾ ಇದೆ,
ಓಕೆ ನೋಡಿ, ರಾಜ್ಯಪಾಲರಿಗೆ ಸಂವಿಧಾನದತ್ತವಾಗಿ ಇರುವಂತ ಒಂದು ಹಕ್ಕಿದೆ, ವಿವೇಚನಾ ಅಧಿಕಾರ ಬಳಸುವಂತ ಒಂದು ಅವಕಾಶ ಅವ್ರಿಗೆ ಐತಿ.
ಕೇಳಿಸ್ತಿದೆ ಹೇಮಾದ್ರಿ ಅವರೇ, ಕಂಟಿನ್ಯೂ ಮಾಡಿ.
ಆ ವಿವೇಚನಾ ಅಧಿಕಾರದಿಂದ ಅವರು ಇವತ್ತು ತಮ್ಮ ಬೇಡವಾಗಿದ್ರು ಕೂಡ ಹಲವಾರು ವಿಚಾರಗಳನ್ನು ನಿನ್ನೆ ರಾಜ್ಯ ಸರ್ಕಾರದ ಗಮನಕ್ಕೆ ತಂದಾಗ ರಾಜ್ಯ ಸರ್ಕಾರ ಇಲ್ಲ, ನಾವು ಇದೇ ರೀತಿ ಎರಡು ವಿಚಾರಗಳನ್ನು ಮಾತ್ರ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದಾಗ ಕೊನೆ ಪಕ್ಷ ಈ ಆಡಳಿತಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಈ ಅಧಿವೇಶನ ನಿಲ್ಲಿಸಬಾರ್ದು ಅಂತೇಳಿ ಸನ್ಮಾನ್ಯ ಘನತೆವೆತ್ತ ರಾಜ್ಯಪಾಲರು ಅಧಿವೇಶನಕ್ಕೆ ಬಂದು ಇವತ್ತು ಅಧಿವೇಶನ ಆರಂಭ ಮಾಡಿ ಮೊದಲನೇ ಲೈನು ಮತ್ತು ಕೊನೆಯ ಲೈನ್ ಅನ್ನು ಓದಿ ಅದನ್ನು ಪೂರ್ಣ ಮಾಡಿ ಮಂಡನೆ ಮಾಡಿದ್ದಾರೆ. ಬಹುಶಃ ನನಗ if I am not wrong, ನಾನು ಒಂದು ಇಲ್ಲಿ ಹೇಳ್ ಬಯಸ್ತಾ ಇದ್ದೀನಿ. ಏನು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಆವಾಗಿನ ರಾಜ್ಯಪಾಲರಂತ ಸನ್ಮಾನ್ಯ ಹಂಸರಾಜ್ ಭಾರದ್ವಾಜ್ ಅವರು ಕೂಡ ಒಂದು ಸಾರಿ ಇದೇ ರೀತಿ ಹೌಸ್ ನಲ್ಲಿ ಓದ್ಲಾರ್ದ ಹೋದಂತ ಒಂದು ಘಟನೆ ಐತಿ ನಮ್ಮ ರಾಜ್ಯದ ತಗೊಂಡ್ರೆ. ಇನ್ನು ಹಲವಾರು ರಾಜ್ಯಗಳಲ್ಲಿ ಈ ವ್ಯವಸ್ಥೆ ಇದ್ದಿದ್ದೇ ಐತಿ.
ಓಕೆ,
ಈ ರೀತಿ ರಾಜ್ಯಪಾಲರಿಗೆ ಒಂದು ಆರ್ಟಿಕಲ್ 163 ಒಂದು, ಆರ್ಟಿಕಲ್ 176 ದಾಗ ರಾಜ್ಯ ಸರ್ಕಾರ ಮಾಡಿದಂತದನ್ನ ಅವ್ರು ಓದ್ಬೇಕನ್ನುವಂಥದ್ದು ಒಂದಾದಾಗ, ಒಂದು ಇನ್ನೊಂದು ಸಂವಿಧಾನದಾಗ ಸನ್ಮಾನ್ಯ ರಾಜ್ಯಪಾಲರಿಗೆ ಇದು ಅವಕಾಶ ಇರೋದ್ರಿಂದ ಆ ವಿವೇಚನೆ ಬಳಸಿಕೊಂಡು ಏನು ತಪ್ಪು ತಪ್ಪು ಮಾಹಿತಿಗಳನ್ನ ಅವರ ಬಾಯಿ ಮುಖಾಂತರ ಹೇಳಿಸಿ ಸುಳ್ಳುಗಳನ್ನು ಅವ್ರ ಬಾಯಿಗಳ ಮುಖಾಂತರ ಹೇಳಿಸುವಂತ ಒಂದು ಷಡ್ಯಂತ್ರವನ್ನು ಈ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿತ್ತು.
ಒಂದ್ ನಿಮಿಷ.
ಅದಕ್ಕೆ ಅವ್ರು ಉತ್ತರ ಕೊಟ್ಟು ಅದನ್ನ ಇತ್ಲಾಗ ಸಂವಿಧಾನಕ್ಕೂ ಹಾನಿ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತಿನ ಈ ಒಂದು ಇದನ್ನ ಅವರು ಸಾಂಗವಾಗಿ ನೆರವೇರಿಸಬೇಕು ಅಂತ ಹೋಗಿದಾರ. ಆದ್ರೆ ಅದಕ್ಕೆ ಸಂವಿಧಾನಾತ್ಮಕವಾಗಿ ಉತ್ತರ ಕೊಡ್ಲಾರ್ದನೆ ಕಾಂಗ್ರೆಸ್ಸಿಗರು ಗುಂಡಾವರ್ತನೆ ಮಾಡಿದಾರ.
ಸರಿ ಹೇಮಾದ್ರಿ ಅವರೇ, ಈಗ ಗುಂಡಾವರ್ತನೆ ಬಗ್ಗೆ ನೀವು ಗುಂಡಾವರ್ತನೆ
ಗುಂಡಾವರ್ತನೆ ಮಾಡಿ ಮೇಡಮ್, ನಿಮ್ದು ಕೇಳಿಸ್ತಾ ಇಲ್ಲ ನನಗೆ. ನಾನು ಎಕ್ಸಿಟ್ ಆಗಿ ಜಾಯ್ನ್ ಆಗ್ಲೇನು?
ನಿಮಗೆ ಕೇಳಿಸ್ತಾ ಇದೆಯಾ ಚಂದ್ರಶೇಖರ್ ಅವರೇ? ಕೇಳಿಸ್ತಿದ್ಯಾ ನಿಮ್ಗೆ? ನನ್ ಧ್ವನಿ ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ ಹೇಳಿ.
I am not listening you madam.
ನೀವು ಇನ್ನೊಮ್ಮೆ ದೊಡ್ಡೇರಿ ಅವರೇ, ನಿಮಗೆ ಕೇಳಿಸ್ತಿದ್ಯಾ? ನನ್ ಧ್ವನಿ ಕೇಳಿಸ್ತಿದ್ಯಾ?
ಕೇಳಿಸ್ತಾ ಇದೆ ಮಂಜುಳಾ, ಮಾತಾಡಿ.
ದೊಡ್ಡೇರಿ ಅವ್ರಿಗೆ ಕೇಳಿಸ್ತಿದ್ಯಾ? ನನ್ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ?
ಹೌದು, ಕೇಳಿಸ್ತಾ ಇದೆ.
ಓಕೆ, ನೀವು ಮಾತನಾಡ್ತೀನಿ. ಹೇಮಾದ್ರಿ ಅವ್ರಿಗೆ ಪ್ರಶ್ನೆಗಳಿತ್ತು. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಒಂದು ಸಾಂವಿಧಾನಿಕ ಬಿಕ್ಕಟ್ಟು ಎದುರಾಗುವ ತಮಿಳುನಾಡು ಮತ್ತು ಕೇರಳದ ನಂತರದಲ್ಲಿ ಕರ್ನಾಟಕದಲ್ಲಿ ಈ ಪರಿಸ್ಥಿತಿ ಬಂದಿದೆ. ಹನ್ಸರಾಜ್ ಭಾರದ್ವಾಜ್ ಅವರ ಪ್ರಸ್ತಾಪವನ್ನ ಅವ್ರು ಮಾಡಿದ್ರು, ಹೇಮಾದ್ರಿ ಅವ್ರು ಮಾಡಿದ್ರು. ರಾಜ್ಯ ಸರ್ಕಾರ ಮತ್ತು ರಾಜಭವನದ ನಡುವೆ ದೊಡ್ಡ ಸಂಘರ್ಷ ನಡೆದಿತ್ತು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಿರ್ಬೋದು, ಫ್ಲೋರ್ ಟೆಸ್ಟ್ ವಿಚಾರ ಇರ್ಬೋದು, ಈ ತರದೆಲ್ಲವೂ ಆಗಿತ್ತು, ಇಲ್ಲ ಅಂತಿಲ್ಲ. ಆದ್ರೆ ಈ ಮಟ್ಟಿಗೆ ಒಂದು ಭಾಷಣವನ್ನ ಓದದೆ ಹೊರಗಡೆ ಬಂದಿರೋದು ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಮೊದಲ ಬಾರಿ ಅಂತ ನನಗೆ ಮಾಹಿತಿ ಇರೋದು. ಏನ್ ಪ್ರತಿಕ್ರಿಯೆ ಕೊಡ್ತೀರಿ? ಇದು ಯಾವ ರೀತಿ ಒಂದು ಸಂಸದೀಯ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಪಾಲರ ಹುದ್ದೆ, ಅವರ ಕಾರ್ಯನಿರ್ವಹಣೆ ಬಗ್ಗೆ ಸಂವಿಧಾನ ಸ್ಪಷ್ಟವಾಗಿ ತಿಳಿಸಿದ್ದಾಗಲೂ ಯಾಕೆ ಇದಾಗ್ತಿದೆ? ಏನ್ ಪ್ರತಿಕ್ರಿಯೆ ಕೊಡ್ತೀರಿ?
ಎಲ್ಲ ಏನು ಸಂವಾದದಲ್ಲಿ ಭಾಗವಹಿಸಿದ ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತೀನಿ. ಮೊದಲನೇದಾಗಿ ಇವತ್ತು ಏನು ಕರ್ನಾಟಕ ವಿಧಾನಸಭೆಯಲ್ಲಿ ಜಂಟಿ ಅಧಿವೇಶನದಲ್ಲಿ ಏನ್ ನಡೆದಿದೆ, ಇದು ನಡಿಬಾರ್ದಿತ್ತು. ಯಾಕಂದ್ರೆ ಭಾರತದ ಸಂವಿಧಾನ ಮತ್ತು ಭಾರತದ ಪ್ರಜಾಪ್ರಭುತ್ವ ಏನಿದೆ, ಇಂತಹ ಒಂದು ನಡೆಯನ್ನ ನಿರೀಕ್ಷೆ ಮಾಡೋದಿಲ್ಲ. ಇದು ಆಗ್ಬಾರ್ದಿತ್ತು. ಅದು ನಾವು ಇಲ್ಲಿ ಒಂದನ್ನು ಗಮನಿಸ್ಬೇಕು, ಯಾವುದೇ ರಾಜ್ಯಪಾಲರಾಗ್ಲಿ ಅವರು ರಾಜ್ಯಪಾಲರಾಗೋದ್ಕಿಂತ ಮುಂಚೆ ಪಕ್ಷವನ್ನ ಬಿಟ್ಟು ಬಂದಿರ್ತಾರೆ. ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ಅವರು ರಾಜೀನಾಮೆಯನ್ನ ಕೊಟ್ಟು ಪಕ್ಷರಹಿತವಾದಂತಹ ಒಬ್ಬ ವ್ಯಕ್ತಿಯಾಗಿ ಒಂದು ರಾಜ್ಯದ ಒಂದು ಎತ್ತರದ ಸ್ಥಾನದಲ್ಲಿ, ಗೌರವಾನ್ವಿತ ಸ್ಥಾನದಲ್ಲಿ ಅವರು ಕೂತಿರ್ತಾರೆ. ಹಾಗಾಗಿ ರಾಜ್ಯಪಾಲರ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು ಅಥವಾ ಜಡ್ಜ್ ಆಗಿರೋರು ಅಥವಾ ಈ ತರ ಯಾವುದೇ ಒಂದು ಗೌರವಾನ್ವಿತ ಹುದ್ದೆಲಿರೋರು ಅವರು ಪಕ್ಷಾತೀತವಾಗಿ ನಡ್ಕೊಳ್ತಾರೆ, ಯಾವುದೇ ಪಕ್ಷದ ಪರವಾಗಿ ನಡ್ಕೊಳ್ಳಲ್ಲ ಅಂತಕ್ಕಂಥ ಒಂದು ನಿರೀಕ್ಷೆ ಇಡೀ ದೇಶದ ಜನಕ್ಕಿರುತ್ತೆ, ರಾಜ್ಯದ ಜನಕ್ಕೂ ಸಹ ಇರುತ್ತೆ. ಆದ್ರೆ ರಾಜ್ಯಪಾಲರು ಏನೇ ಮಾಡಿದ್ರು ಸಹ ಅವರು ಸಚಿವ ಸಂಪುಟದ ಶಿಫಾರಸಿನ ಮೇಲೆ ಅವರು ಕೆಲಸವನ್ನು ಮಾಡ್ಬೇಕಾಗುತ್ತೆ, ಆ ಮಾತುಗಳನ್ನ ಆಡ್ಬೇಕಾಗುತ್ತೆ. ಅವರ ವೈಯಕ್ತಿಕವಾದ ಒಲವು ನಿಲುವುಗಳು ಏನೇ ಇದ್ರು ಸಹ ಅದನ್ನ ಅವರು ಎಕ್ಸ್ಪ್ರೆಸ್ ಮಾಡೋ ಹಾಗಿಲ್ಲ. ಆದ್ರೆ ಕಳೆದ ಒಂದು 15-20 ವರ್ಷದಿಂದ ಈ ರೀತಿಯಾದಂತಹ ಚಟುವಟಿಕೆಗಳು ಇಡೀ ದೇಶದಲ್ಲಿ ಕಾಣ್ತಾ ಇದೆ. ನೀವೆಲ್ಲ ಅದನ್ನ ಮೆನ್ಷನ್ ಮಾಡಿದ್ರಿ, ಕರ್ನಾಟಕ ಈಗ ಶುರು ಆಗಿದೆ, ಆದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಬಹಳ ದಿನಗಳಿಂದ ಶುರು ಆಗಿದೆ ಅದು. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಇದೆ ಅಂದಾಗ ಕರ್ನಾಟಕ ರಾಜ್ಯದ ಒಂದು ಜನರ ಪ್ರತಿನಿಧಿಯಾಗಿ ಒಂದು ಪಕ್ಷ ಅಧಿಕಾರದಲ್ಲಿದ್ದಾಗ ಆ ಪಕ್ಷ ಏನ್ ಹೇಳುತ್ತೋ ಅದು ರಾಜ್ಯದ ಧ್ವನಿಯಾಗಿರುತ್ತೆ, ಅವರು ಆಯ್ಕೆಯಾಗಿ ಬಂದಿರ್ತಾರೆ.
ಈಗ ಇಲ್ಲಿ ಇರ್ತಕ್ಕಂಥ ವಿಷಯ ಕೇಂದ್ರದ ಹಲವು ಯೋಜನೆಗಳನ್ನ ಆಕ್ಷೇಪ ಮಾಡೋದು, ವಿರೋಧಿಸಾಗಿರ್ಬೋದು, ಮತ್ತು ಕೇಂದ್ರ ಮತ್ತು ರಾಜ್ಯದ ನಡುವೆ ಇರ್ತಕ್ಕಂಥ ಬಿಕ್ಕಟ್ಟಿನ ಹಲವು ಸಂದರ್ಭಗಳಿರ್ಬೋದು. ಆದ್ರೆ ರಾಜ್ಯ ಸರ್ಕಾರ ಅಂತಿಮವಾಗಿ ಒಂದು ನಿಲುವನ್ನು ತೆಗೆದುಕೊಳ್ಳುತ್ತೆ. ಜನರಿಂದ ಅಧಿಕಾರ ಪಡೆದಂತ ಆಯ್ಕೆಯಾಗಿ ಬಂದಂತ ಒಂದು ಸರ್ಕಾರ ಸಚಿವ ಸಂಪುಟದಲ್ಲಿ ಚರ್ಚೆಯನ್ನ ಮಾಡಿ ಯಾವ ವಿಷಯದ ಮೇಲೆ ಅಧಿವೇಶನ ಕರಿಬೇಕು, ವಿಶೇಷ ಅಧಿವೇಶನ ಕರಿಬೇಕು ಅಂತ ಚರ್ಚೆ ಮಾಡಿ ತೀರ್ಮಾನ ಮಾಡಿ ಕರೆದಿರ್ತಾರೆ. ಅಂತಹ ಸಂದರ್ಭದಲ್ಲಿ ರಾಜ್ಯಪಾಲರು ತಮ್ಮ ವಿವೇಚನೆಯ ಒಂದು ಅಧಿಕಾರವನ್ನ ಇಲ್ಲಿ ಬಳಸ್ಬೋದಾ ಅಂತೇಳಿ ಇಲ್ಲಿ ನೋಡಿ, ಕನ್ನಡ ಸಾಹಿತ್ಯ ಆಗಿರ್ಬೋದು, ಬೇರೆ ಆಗಿರ್ಬೋದು, ವಿವೇಚನೆ ಅಂತಕ್ಕಂಥ ಪದ ಏನಿದೆ, ಈ ವಿವೇಚನೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ಈಗ ನನ್ನ ವಿವೇಚನೆ ಇದು, ನನಗೆ ಸರಿ ಅನ್ಸುತ್ತೆ, ನಾನು ಇದು ಮಾಡ್ತೇನೆ, ಹಾಗಾಗಿ ಇದು ಸರಿ ಅಂತ ಹೇಳೋದು ವಿವೇಚನೆ ಆಗುತ್ತಾ? ರಾಜ್ಯಪಾಲರಂತ ಹುದ್ದೆ ಅಥವಾ ಅಂತ ಗೌರವಾನ್ವಿತ ಹುದ್ದೆಯಲ್ಲಿ ಕೂತಿರ್ತಕ್ಕಂಥವ್ರು, ಸಂವಿಧಾನದ ಕಸ್ಟೋಡಿಯನ್ ಆಗಿರ್ತಕ್ಕಂಥವ್ರು ವಿವೇಚನೆಯನ್ನ ಯಾವ ರೀತಿ ಅರ್ಥೈಸ್ಕೊಳ್ಬೇಕು ಅವರು ಅಂತ, ಯಾವುದು ಸರಿ ಯಾವುದು ತಪ್ಪು ಅಂತ ನಿರ್ಧಾರ ಮಾಡ್ಬೇಕಾದ್ರೆ ತಪ್ಪೇ ನನ್ನ ವಿವೇಚನೆ ಅಂತ ಅಂದ್ರೆ ಅದು ಸರಿ ಆಗೋದಿಲ್ಲ. ಯಾವುದು ರಾಜ್ಯ ಸರ್ಕಾರದ ಧ್ವನಿಯಾಗಿ ರಾಜ್ಯಪಾಲರು ಇರ್ತಾರೆ. ಹಾಗಾಗಿ ಇದನ್ನ ಅವರು ಒಬ್ಬ ಪಕ್ಷದ ಪ್ರತಿನಿಧಿಯಾಗಿ ಅಥವಾ ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಮಾಡ್ತಕ್ಕಂಥ ಒಂದು ಪಕ್ಷದ ಪ್ರತಿನಿಧಿಯಾಗಿ ರಾಜ್ಯಪಾಲರು ವರ್ತನೆ ಮಾಡಬಾರದು. ಇದ್ರ ಜೊತೆಗೆ ನಾನು ಇನ್ನೊಂದನ್ನು ಸಹ ಇದಕ್ಕೆ ಹೇಳ್ತೀನಿ, ಇನ್ನೊಂದನ್ನು ಸಹ ಆಡ್ ಮಾಡಕ್ ಇಷ್ಟಪಡ್ತೀನಿ. ರಾಜ್ಯಪಾಲರು ಯಾವುದೇ ಪಕ್ಷದವರಾಗಿರ್ಬೋದು, ಕಾಂಗ್ರೆಸ್ ಅಂದ್ರೆ ಈ ಮೂಲ ಯಾವುದೇ ಪಕ್ಷದವ್ರು ಆಗಿರ್ಬೋದು, ಆದ್ರೆ ಅವರಿಗೆ ಕೊಡಬೇಕಾದಂತ ಗೌರವವನ್ನ ಯಾವುದೇ ಪಕ್ಷದವರು, ಕಾಂಗ್ರೆಸ್ದವರು ಅವ್ರ ಗೌರವವನ್ನು ಕೊಡ್ಲೇಬೇಕು. ರಾಜ್ಯಪಾಲರು ಅಷ್ಟೇ, ಅವರು ಏನೋ ಒಂದು ಅವರ ನಡೆ ಆಯ್ತು, 2 ನಿಮಿಷ 3 ನಿಮಿಷ ಮಾತಾಡ್ತೇನೆ, ಏನೋ ಒಂದು ಪ್ರತಿರೋಧನ ಏನೋ ಒಂದು ಅವ್ರ ಯೋಚನೆಯಲ್ಲಿ ಹೇಳಿದ್ರು ಅಂತ ಅನ್ಕೊಳ್ಳಿ, ಆದ್ರೆ ಅವ್ರನ್ನ ತಡೆದಿದೆಯಲ್ಲ, ಒಂದು ಗೌರವಾನ್ವಿತ ಹುದ್ದೆ ಅದು, ಯಾವುದೇ ಪಕ್ಷದವರಾದ್ರೂ ತಡಿಬಾರ್ದು. ಅದು ಅವರು ಅಲ್ಲಿ ತಡೆದು ಮಾಡ್ತಕ್ಕಂಥದ್ದು ಅವರು ರಾಜಕಾರಣದಿಂದ ಹೊರತಾಗಿ ಬಂದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆಗಿರೋದ್ರಿಂದ ಅವ್ರನ್ನ ತಡೆದಿದ್ದು ಸಹ ಕಾಂಗ್ರೆಸ್ ತಪ್ಪೇ ಆಗಿದೆ. ಅದ್ರ ಬಗ್ಗೆ ಚರ್ಚೆಗಳೇನೇ ಇರ್ಬೋದು, ಆದ್ರೆ ಒಬ್ಬ ವ್ಯಕ್ತಿಗೆ ಆ ಸ್ಥಾನಕ್ಕೆ ಕೊಡ್ಬೇಕಾದಂತ ಗೌರವವನ್ನು ಕೊಡಬೇಕು. ಮತ್ತು ರಾಜ್ಯಪಾಲರ ನಡೆಯನ್ನ ಖಂಡಿಸ್ಲಿಕ್ಕೆ ಬೇರೆ ಬೇರೆ ದಾರಿಗಳು ಸಾಕಷ್ಟಿತ್ತು. ಒಂದು ಆಡಳಿತ ಮಾಡ್ತಿರ್ತಕ್ಕಂಥ ಸರ್ಕಾರ, ಬಹುಮತ ಪಡೆದಂತ ಸರ್ಕಾರ ಎಲ್ಲಿ ಬೇಕಾದ್ರೂ ವಿರೋಧ ಮಾಡ್ಬೋದಾಗಿತ್ತು, ಅಥವಾ ಸದನದಲ್ಲೇನೆ ವಿರೋಧ ಮಾಡ್ಬೋದಿತ್ತು, ಖಂಡನ ನಿರ್ಣಯವನ್ನು ತೆಗೆದುಕೊಳ್ಬೋದು. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತೀವಿ ಅಂತ ಹೇಳಿದ್ರೆ, ವಾಪಸ್ ಕರ್ಸ್ಕೊಳ್ಳಿ ಅಂತ ಪತ್ರ ಬರೀತೀವಿ ಅಂತ ಹೇಳಿದರೆ, ಈ ಎಲ್ಲಾ ನಡೆಗಳು ಇದ್ದಂತ ಸಂದರ್ಭದಲ್ಲೂ ಸಹ ನಾವು ಹೋಗ್ತಾ ಇರ್ತಕ್ಕಂಥ ರಾಜ್ಯಪಾಲರನ್ನ ಅಡ್ಡಗಟ್ಟಿದೆಯಲ್ಲ, ಅದು ಸರಿಯಲ್ಲ. ಇನ್ನು ಉಳಿದಂತ ಬೇರೆ ಎಲ್ಲಾ ಅಂಶಗಳು ಇರ್ಬೋದು, ಆದ್ರೆ ರಾಜ್ಯಪಾಲರು ಸಹ ಸರ್ಕಾರದ ಒಂದು ಭಾಷಣವನ್ನ, ಸರ್ಕಾರದ ಧ್ವನಿಯನ್ನ ಸದನದಲ್ಲಿ ಹೇಳ್ಬೇಕಾಗಿದ್ದು ಸಂವಿಧಾನ ಕೊಟ್ಟಿರ್ತಕ್ಕಂತ ಒಂದು ಜವಾಬ್ದಾರಿ ಆಗಿರುತ್ತೆ ಅವ್ರದ್ದು, ಅದನ್ನ ಮಾಡ್ಬೇಕಾಗಿತ್ತು. ಬಹುಶಃ ಈ ನಡೆಗಳು ಒಂದು 15-20 ವರ್ಷದಿಂದ ನಾವು ನೋಡ್ತಾ ಇದೀವಿ. ಇದು ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಳುತ್ತೋ, ಬಹಳ ಸರಿ ಸುಪ್ರೀಂ ಕೋರ್ಟ್ ಸಹ ಹೇಳಿದೆ ಈ ಅಂಶಗಳನ್ನ. ಆದ್ರೂ ಸಹ ರಾಜ್ಯಪಾಲರು ಒಂದು ವಿವೇಚನೆ ಅಂತಕ್ಕಂಥ ಪದ ಏನಿದೆ, ಆ ವಿವೇಚನೆಯ ಪದವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ರಾಜ್ಯದ ಜನರ ಹಿತವನ್ನ ರಕ್ಷಣೆ ಮಾಡ್ತಕ್ಕಂಥ ವಿವೇಚನೆಯ ನಡೆಯನ್ನ ರಾಜ್ಯಪಾಲರು ತೋರ್ಬೇಕು, ತೋರ್ತಾರೆ ಅಂತ ನಮ್ಮೆಲ್ಲರ ಕರ್ನಾಟಕದ ಎಲ್ಲ ಪ್ರಜೆಗಳ ನಿರೀಕ್ಷೆಯಾಗಿದೆ.
ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಂವಿಧಾನದಲ್ಲಿ ಸ್ಪಷ್ಟವಾಗಿ ವಿವೇಚನಾಧಿಕಾರವನ್ನ ನೀವು ಅವರು ಒಂದು ಸರ್ಕಾರ ಸಿದ್ಧಪಡಿಸಿದ ಮಸೂದೆಗಳಿಗೆ ಅಂಗೀಕಾರ ಕೊಡೋ ಸಂದರ್ಭದಲ್ಲಿ ಬಳಸ್ಬೋದು. ಆದ್ರೆ ಆ ಬಳಕೆಗೂ ಕೂಡ ಎನ್ ರವಿ ಅವರ ವಿಚಾರದಲ್ಲಿ ತಮಿಳುನಾಡಿನ ರಾಜ್ಯಪಾಲರ ವಿಚಾರದಲ್ಲಿ ಆ ರೀತಿಯ ವಿವೇಚನಾಧಿಕಾರ ಬಳಸೋ ಹಾಗಿಲ್ಲ ಅಂತ ಹೇಳುತ್ತೆ. ಆದ್ರೆ ಈ ಜಂಟಿ ಅಧಿವೇಶನವನ್ನ ಮಾತನಾಡುವ ಸಂದರ್ಭದಲ್ಲಿ, ಮೊದಲ ಭಾಷಣ ಮಾಡುವ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಸಂವಿಧಾನದ ಅಂಶಗಳಿದೆ. ಅದನ್ನ ನಾನು ಹೇಮಾದ್ರಿ ಅವರಿಗೆ ಮುಂದಿನ ಭಾಗದಲ್ಲಿ ಕೇಳ್ತೀನಿ.